ಈ ಗ್ರಾಮದ ದೈವಲೆಲ್ಲ ನೆನವರಿಕೆ ಮಂತೊಂದು ಕುಲಾಲ ಸಂಘ ರಿಜಿಸ್ಟರ್ಡ್ ಕೊಲ್ಯ ಸೋಮೇಶ್ವರ ಈ ಸಂಘದಲ್ಲಿ ಕೊಡು ಸ್ವಜಾತಿ ಬಾಂಧವ್ಯರನ ವರ್ಷದ ಪಂತಗೊಪ್ಪುలను ಇನಿ ಕೊಲ್ಯದ ಶ್ರೀರಾಮ ಮೈದಾನ ಕ್ರೀಡಾಂಗಣಡು ನಡಪವನಿಂದು ನಿಘಂಟು ಮಲ್ತದ. ಕರಿನ ಐತಾರ 19ನೇ ತಾರೀಕು ದಾನಿ ಸಮುದಾಯ ಭವನದ ಉಲೈ ಒಳಾಂಗಣ ಕ್ರೀಡಾಕೂಟ ನಡತದಿತ್ತು. ಇನಿ ಹೊರಾಂಗಣದ ಕ್ರೀಡಾಕೂಟ ನಡಪರೆಗೊಂಡು ಬೈದಿನಂಚಿನ ಮಾತ ಕ್ರೀಡಾ ಪಟುಗಳು, ಕ್ರೀಡಾ ಪ್ರೇಮಿಗಳು ಅಂಜನೆ ಮಲ್ಲಬಿನ್ನರನಕಲಿನ ಸುರುಕಾದ ಮೋಕೆಡೆ ಎದುಕೊಂದು ಈ ಒಂಜಿ ಪಂತಗೊಬ್ಬುದ ಉದಿಪನದ ಕಜ್ಜೋನು ಮನ್ಪದ ನಿಕಲ್ನ ಮಾತನ್ನೆಲ್ಲ ಅನುಕೇನೊಂದುಲ್ಲ. ಇನ್ನಿತ ನಮ್ಮ ಈ ಪಂತಗೊಬ್ಬನು ಉದಿಪನ ಮನ್ಪುಣಂಚಿನ ಲೇಸು ಗದ್ದಿಗೆದ ಮಿತ್ತ ಚಾವಡಿದ ಮಲ್ಲ ಮನಟೆ ಕುಲ್ಲರ ಬೈದರು ಮಹಾಬ ದೆಪ್ಪಲಿಮಾರು ಒತ್ತು ಗ್ರಾಮ ಪಂಚಾಯತ್ ಅಂಜನೆ ಶ್ರೀ ಭರತ್ ರಾಜ್ ಮಂಡೋಳಿ ಯಜಮಾನಿ ಭರತ್ ಕಾರ್ಪೊರೇಷನ್ ಉರ್ವಸ್ಟೋರ್ ಮಂಗಳೂರು ಒಟ್ಟಿಗೆ ಶ್ರೀ ವಿಶ್ವತ್ ಕುಲಾಲ್ ಕುಲ್ಯ ಯೂತ್ ಇಂಟರ್ ಕಾರ್ಯದರ್ಶಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಮೆಗ್ಲನು ಮೋಜಿ ಜನಲ್ಲ ಈ ಒಂಜಿ ಉದಿಪನದ ಲೇಸುಗದ್ದಿಗೆಗೆ ಕುಲಾಲ ಸಂಘ ಕೊಲ್ಯ ಅಂದತ ಮಾತ ಸದಸ್ಯರ ಸಂಘದ ಪರವಾದ ಅಂಚನೆ ಮೂಲು ಸೇರ್ದಿನ ಮಾತ ಕ್ರೀಡಾಪಟುಗಳ ಪರವಾದ ಮೋಕೆಡೆ ಎದ್ಕೊಂಡಲ್ಲ. ಆಕಲಿನ ಒಟ್ಟಿಗೆ ಸಂಘದ ಗುರಿಕಾರೆ ಭಾಸ್ಕರ್ ಕುತ್ತಾರ್, ಅಂಜನೆ ಈ ಒಂಜಿ ಕ್ರೀಡಾಕೂಟದ ಸಂಯೋಜಕೆ ಲಯನ್ ದಾಸ್ ಅಂಬಿಕಾ ರೋಡು, ಬುಕ್ಕ ಮಹಿಳಾ ಘಟಕದ ಒತ್ತು ಗುರುಕಾರ್ದಿ ಶ್ರೀಮತಿ ಹೇಮಾ ಪ್ರಕಾಶ್, ಸೇವಾ ದಳದ ದಳಪತಿ ಪ್ರವೀಣ್ ಕುಲ್ಯ, ಅಂಚನೆ ಸಂಘದ ಒತ್ತು ಗುರುಕಾರ್ದಿ ಶ್ರೀಮತಿ ಹರಿಣಾಕ್ಷಿ ಕೊಲ್ಯ ಬೇಕುಲ್ಲ ಈ ಒಂಜಿ ಗದ್ದಿಗಡು ಮೆನ್ಕೊಂದುಲ್ಲರು ಬೇಕ್ಲೆಲ್ಲ ಮೂಕೆಡು ಎದ್ಕೊಂಡೊಂದು ಈ ಒಂಜಿ ಉದೀಪನದ ಕಜ್ಜನು ದೇವರ ತುರುಪು ದೊಟ್ಟಿಗೆ ಚಾಲನೆ ಮನ್ಪುಡೊಂದು ಕುಮಾರಿ ಲಕ್ಷ್ಯ ಬಕ ಲಕ್ಷ ಬಕ್ಕ ಆತ್ಮಿಕ ಮೆಕ್ಕಳಕ್ಕೆ ಏನೊಂದಿಲ್ಲ. ಇನ್ನಿತ ಈ ಒಂಜಿ ಕ್ರೀಡಾಕೂಟ ಕೊಲ್ಯದ ವ್ಯಾಪ್ತಿಡು ನಮ್ಮ ಕೊಲ್ಯ ಕುಲಾಲ ಸಂಘ, ಈ ಕುಲಾಲ ಸಂಘಕ್ಕೆ 14 ಗ್ರಾಮಲು ಸೇರ್ದುಂಡು. 14 ಗ್ರಾಮದ ಜವನೀರನುಪುರ ಸಂಘದ ಉಲೈ ಕೊನರುಡು ಪನ್ಪಿನಂಚಿನ ಉದ್ದೇಶೋಡು ಸಂಘಡಕ್ಲಿನ ಸಕ್ರಿಯವಾದ ಭಾಗವಹಿಸುಲಕ ಮನ್ಪೋಡು ಪನ್ಪಿನ ಒಂಜಿ ಉದ್ದೇಶಡು ಈ ಒಂಜಿ ಪಂತಗೊಬ್ಬನು ಹಿರಿಯಕ್ಲ ಕಾಲೊಡ್ದಿಂಚಲ ಸಂಘ ಯಾಪ ಪ್ರಾರಂಭ ಆತನ ಎಂಕ್ಲು ಎಂಕ್ಲು ಜೋಕ್ಲು ಪುನಗ ಕ್ರೀಡಾಕೂಟ ವರ್ಷಗೊರ ಕ್ರೀಡಾಕೂಟ ಅಂತಡು. ಅವೇ ಪ್ರಕಾರ ಬಾರಿ ಪಿರಪೂರ್ಣಂಚಿನ ಪುರ್ತುಡು ಕ್ರೀಡಾಕೂಟವನ್ನು ಒಂತ ವರ್ಷ ನಡಪಾಯರ ಆದಿಜ್ಜಾಂಡ್ ಒಂಜಿ 9 ವರ್ಷ 10 ವರ್ಷ ಮುಟ್ಟ ನಡಪಾಯರ ಆದಿಜ್ಜಾಂಡ್ ಐದು ಪಕ್ಕ ಕರಿನೂರು ವರ್ಷದ ಐಕ್ ಮರುಜುವ ಕೊರ್ಲಕ ಕರ್ನೂರು ವರ್ಷದ ನಡಪಾವನಂಚಿನ ಒಂಜಿ ಧೈರ್ಯ ಎಂಕುಲು ಉಲ್ಲ. ಆರಂಭಡು ಗೊಪ್ಪುನಕಲ್ನವಂತ ಸಂಖ್ಯೆ ಕಮ್ಮಿ ತೋಜೊಂದುಂಡಿತ್ತೆ. ಪುರ್ತು ಪೋಯ್ಲಕನೆ ಗೊಪ್ಪುನಕಲ್ ಪುರ ಬತ್ತದಿ ಕ್ರೀಡಾಂಗಣ ಭರವಸೆ ತೊಟ್ಟಿಗೆ ಈ ಒಂಜಿ ಪಂತಗೊಪ್ಪುನು ತೊಟ್ಟಿಗೆ ಪುಗರ್ತಲ್ನ ಪಡೆಯನಾರು. ಪ್ರಸ್ತುತ 300 ಗ್ರಾಮ ಪಂಚಾಯತ ಸದಸ್ಯರಾದ ಆಯ್ಕೆ ಆದೀತದೆ. ಈ ವರ್ಷ ಇತ್ತದ 300 ಗ್ರಾಮ ಪಂಚಾಯತದ ಆಡಳಿತ ಮಂಡಳಿ ಒತ್ತುಗುರ್ಕಾರ ಪಂಡ ಪಂಚಾಯತದ ಉಪಾಧ್ಯಕ್ಷರಾದ ಕಾರ್ಯ ನಿರ್ವಹಿಸುವಂದುಲ್ಲರು. ಒಂಜಿ ರಾಷ್ಟ್ರೀಯ ಪಕ್ಷ ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾದ ಇತ್ತ ಒಂಜಿ ನಾಯಕರನ ಮಟ್ಟಕ್ಕೆ ಬುಳೆಯನಂಚಿನ ಮಹಾಬಲ್ಟಿ ದಪ್ಪಲಿಮಾರು ಮೇಲಿನ ಈ ಒಂಜಿ ನಮ್ಮ ಕುಲಾಲ ಕ್ರೀಡೋತ್ಸವ 2024 ಈ ಒಂಜಿ ಪಂತಗೊಬ್ಬದ ಉದಿಪನ ಲೇಸಿಗಾರನ ಮೋಕೆಡಿ ಎದುಕೊಂಡೊಂದಿಲ್ಲ. ಅರೆಗೆ ಸಂಘದ ಗುರಿಕಾರ ಭಾಸ್ಕರ್ ಕುತ್ತಾರ ಮೇರೆ ಪುರ್ಪನ್ನು ಕೊಡ್ತಾರೆ ಅರೆನ ಮೋಕೆಡಿ ಎದುಕೊಂಡು ಪಂಡದು ಕೇನೊಂದಿಲ್ಲ. ಗುರುಕಾರ ನೆಂಚಿನ ಭಾಸ್ಕರ್ ಗುತ್ತಾರೆ ಅರೆಗೆ ಪೆರ್ಮದ ಶಾಲನ ಪದ್ಯ ಬಂದು ಪದ್ಯಾದ ಪುರ್ಪನ್ನು ಕೊಡ್ದು ಮೂಕೆಡು ಎದುಕೊಂಡೊಂದುಳ್ಳಾರೆ. ಸೊಲ್ಮೆಲು ಭಾಸ್ಕರ್ ಗೊತ್ತಾರೆ. ಅಂಚೆನೆ ನನ್ನೂರಿ ಮಲ್ಲ ಬೆನ್ನರಾದ ಈ ಒಂಜಿ ಲೇಸಗದ್ದಿಗಡೆ ಮಿನ್ಕೊಂದುಳ್ಳಾರೆ ಭರತ್ ರಾಜ ಮುಂಡೋಳಿ ಮೇರೆ ಉದ್ಯಮಿಲ ಅಂದು ಭರತ್ ಕಾರ್ಪೊರೇಷನ್ ಬಂತು ಒಂಜಿ ಉದ್ಯಮದ ಮಾಲಕರಾದಿತ್ತು ಉರ್ವಶ ಉಡುಪುನು ಐತ ಮಾಲಕರ್ಲ ಮೇರ್ಲ ಒಂಜಿ ಒಂಜಿ ಲೆಕ್ಕ ತೊಗೊಂಡ ಬೆರ್ಲ ಸಾಮಾಜಿಕವಾದ ತನ್ನನ್ನು ತಾನು ಪ್ರಚಾರಜ್ಜಂದ ತೊಡಗಿಸಾಯಿನಾರು. ಎಂಗ್ಳಿಗೆ ಮಸ್ತು ವರ್ಷದಿಂಚ ಪರಿಚಯ ಉಂಡು. ಎಂಗ್ಲ ಮುಲ್ಪ ಕರಾವಳಿ ಕಲ್ಯಾಣ ಪರಿಷತ್, ಕರ್ನಾಟಕ ಕರಾವಳಿ ಕಲ್ಯಾಣ ಪರಿಷತ್ ಉಳ್ಳಾಲ ಅನ್ನುಂಡು ಸೋಮೇಶ್ವರ ಆ ಸಂಸ್ಥೆ ಮೇರೆ ಎಂಗಳೊಟ್ಟಿಗೆ ಸಕ್ರಿಯವಾದ ಭಾಗವಹಿಸುವಂದು ಇಂಚಿಪ ಈ ತ್ಯಾಜ್ಯ ನಿರ್ವಹಣೆ, ತ್ಯಾಜ್ಯ ವಿಲೇವಾರಿ ನೇತ ಬಗ್ಗೆ ಎಂಗ್ಲು ಒಂಜಿ ಕಾರ್ಯಕ್ರಮ ಮನ್ಪುನಗ ಆರು ಅವೇ ವಿಷಯಡು ಆರು ಅರ್ನ ಉದ್ಯಮಿ ಉಪ್ಪುನು ಅರ್ನ ಅನುಭವನು ಪೂರ ಆ ಕಾರ್ಯಕ್ರಮದ ಆರು ಎಂಗ್ಲೊಟ್ಟಿಗೆ ಪಟ್ಟೊಂದೇರು. ಇತ್ತೆಲ ಆರು ಅರ್ನ ಉದ್ಯಮ ಪಂಡ ತ್ಯಾಜ್ಯದ ನಿರ್ವಹಣೆ ಮನ್ಪುಣಂಚಿನ ವಿಲೇವಾರಿದ ನಿರ್ವಹಣೆ ಮನ್ಪುಣಂಚಿನ ಅರ್ನ ಉದ್ಯಮ ಐಟು ಯಶಸ್ಸನ್ನು ಪಡೆತಿನಾರು. ನಮ್ಮ ಜಾತಿದ ಒಂಜಿ ಪುಗರ್ತದ ಉದ್ಯಮಿ ಇಂದಲ ಪನೊಳಿ ಅರೆಲ್ಲ ಈ ಒಂಜಿ ಕ್ರೀಡಾಕೂಟಗೂ ಏನು ಬಾರಿ ಮೂಕೇಡು ಎದುಕೊನೊಂದಿಲ್ಲ. ಅರೆಗೆ ಸಂಘದ ಜೊತೆ ಕಾರ್ಯದರ್ಶನ ಆಯನಂಚಿನ ತಾರಾಕ್ಷ ಸಂಕೋಳಿಗೆ ಮೇರೆ ಪುರ್ಪನ್ನು ಕೊಡ್ದು ಎದುಕೊಂಡು ಏನೊಂದಿಲ್ಲ. ಭರತ್ ಮುಂಡೋಳಿ ಮೇರೆಗೆ ತಾರಾಕ್ಷ ಮೇರೆ ಶಾಲನ್ನು ಪುದ್ಯಾದ ಪುರ್ಪನ್ನು ಕೊಡ್ದು ಮೂಕೇಡು ಎದ್ಕೊಂದರೆ ಸೊಲ್ಮೆಲು ತಾರಾಕ್ಷರಿಗೆ. ಅಂಚನೆ ನನರಿ ಮಲ್ಲಬಿನ್ನರ ಮನೆಟು ಮುಂಕೊಂದು ಪುನಾರು ದ್ವೇ ಪರಿಸರದಾರು ಆರ್ಲ ಒಂಜಿ ಉದ್ಯಮಿಲ ಅಂದು ಸಾಮಾಜಿಕ ರಾಜಕೀಯ ಮುಂದಾಳುಲ ಅಂದು ಅದು ವಿಶೇಷ ಪಂಡ ಶ್ರೀರಾಮ ಸಂಘದ ಒಂಜಿ ಸದಸ್ಯಾದ ಪ್ರತಿನಿಧಿ ಬಕ್ಕೊಂಜಿ ಕ್ರೀಡಾ ಶ್ರೀರಾಮ್ ಫ್ರೆಂಡ್ಸ್ ಗುರು ಕಾರ್ಯದ ಪ್ರತಿನಿಧಿಯಾದ ನಮ್ಮೊಟ್ಟಿಗೆಲ್ಲರು ಇವತ್ತು ಇಂಟಕ್ ಕಾರ್ಯದರ್ಶಿ ವಿಧಾನಸಭಾ ಕ್ಷೇತ್ರದ ಯೂತ್ ಇಂಟಕ್ ಕಾರ್ಯದರ್ಶಿಯಾದ ತನ್ನ ಸಾಮಾಜಿಕ ಜೀವನ ನಡತೊಂದು ಉದ್ಯಮದೊಟ್ಟಿಗೆ ತನ್ನ ಸಾಮಾಜಿಕ ಜೀವನ ನಡಪಂದುಲ್ಲಾರು. ಅರೆಲ್ಲ ಈ ಒಂದು ಕ್ರೀಡಾಕೂಟಕ್ಕೂ ಮೋಕೇಡು ನಿಮಗೆ ಮಾತನ್ನ ಪರವಾದ ಮೋಕೇಡು ಎದ್ಕೊಂಡೊಂದಿಲ್ಲ. ಅರೆಗೆ ಉದಯ ಬಾಕಿ ಮಾರು ಶಾಲೆ ಪದ್ಯಾದ ಪುರುಪನ್ನು ಕೊಡ್ದು ಮೋಕೇಡು ಎದ್ಕೊಂಡು ಬಣ್ಣದಕ್ಕೆ ಏನೊಂದಿಲ್ಲ. ಉದಯ ಬಾಕಿ ಮಾರದ್ದು ವಿಶ್ವ ಕಲ್ಯಾಣ ಸಾಲನ ಪದ್ಯಾದ ಪುರ್ಪನ್ನು ಕೊಡದು ಮೋಕೇಡು ಎದ್ಕೊರ್ಮೇಲೆ ಸೊಲ್ಮೇಲೆ ಉದಯ ಬಾಕಿ ಮಾರ್ರೆ. ಅಂಜನೆ ಸಂಘದ ಗುರುಕಾರ್ಲು ಇನ್ನಿತ ಈ ಒಂಜಿ ಲೇಸುಗದ್ದಿಗಡುಲ್ಲರು ಅರೆಗ್ಲ ಈ ಒಂಜಿ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮಕ್ಕೂ ಮೋಕೇಡು ಎದ್ಕೊಂದಿಲ್ಲ. ಭಾಸ್ಕರ್ ಗುತ್ತಾರಿಗೆ ಮೋಹನ್ ಪಿಲಿ ಕೊರುಂಬರು ಪುರ್ಪನ್ನು ಕೊಡ್ದು ಮೋಕೇಡು ಎದ್ಕೊಂಡು ಏನೊಂದಿಲ್ಲ. ಅಂಜನೆ ನನ್ನೂರ್ತಿ ಮಲ್ಲಬಿನ್ನರ ಮನೆ ಮೆನ್ಕೊಂದುಲ್ಲರು ಶ್ರೀಮತಿ ಹೇಮಾ ಪ್ರಕಾಶ್ ಕೊಲ್ಯ ಕುಲಾಲ ಸಂಘದ ಮಹಿಳಾ ಘಟಕದ ಗುರ್ಕಾರ್ದಿ ಗುರ್ಕಾರ್ದಿ ಪುದಯೂರುಗು ಪೂತರು ಅಂಚ ಅರ್ಣ ಪರವಾದ ಒತ್ತು ಗುರ್ಕಾರ್ದಿ ಹೇಮ ಪ್ರಕಾಶ್ ನಮ್ಮೊಟ್ಟಿಗೆಲ್ಲರು. ಅರೆಲ್ಲ ಈ ಪೊರ್ತುದ್ಯಾನ ಮುಲ್ ಸೇರಿದ ಮಾತನ್ನ ಪರವಾದ ಮೂಕೇಡು ಎದ್ಕೊಂಡೊಂದಿಲ್ಲ. ಅದಕ್ಕೆ ಮಮತಾ ಶ್ರೀಮತಿ ಮಮತಾ ಬತ್ತದು ಪುರ್ಪನ್ನು ಕೊಡದು ಮೂಕೇಡು ಎದ್ಕೊಂಡು ಪನ್ನೊಂದಿಲ್ಲ.
ಅಂಜನೆ ಈ ಕ್ರೀಡಾಕೂಟದ ಸಂಯೋಜಕರೆಲ್ಲ ಆದಿತ್ತದು ಕೊಲ್ಯ ಕುಲಾಲ ಸಂಘದ ಕಟ್ಟಡ ಸಮಿತಿದ ವಿಶ್ರಾಂತ ಅಧ್ಯಕ್ಷರೆಲ್ಲ ಆದಿತ್ತದು ಪ್ರಸ್ತುತ ಆಡಳಿತ ಮಂಡಲದ ಸದಸ್ಯರೆಲ್ಲ ಆದಿತ್ತದು ನಿರಂತರವಾದ ಕೊಲ್ಯ ಕುಲಾಲ ಸಂಘಗೂ ಉದ್ಯಮಿ ಅಭಿತ್ತನಂಚನ ಶ್ರೀ ಅನಿಲ್ ದಾಸ್ ನಮ್ಮೊಟ್ಟಿಗೆ ಈ ಒಂಜಿ ಮಿತ್ತ ಚಾವಡಿ ಅರಲ್ನ ಈ ಒಂಜಿ ಕ್ರೀಡಾಕೂಟ ಮುಲ್ ಸೇರಿದ ಮಾತ್ರನಲ ಪರವಾದಿಯನ್ನು ಮೋಕೆಡು ಎದುಕೊನೊಂದಿಲ್ಲ. ಅನಿಲ್ ದಾಸ್ಗೆ ಪ್ರಕಾಶ್ ಪಲ್ಲಿಕೂರು ಪುರ್ಪನು ಕೊರದು ಮೋಕೆಡು ಎದುಕೊನೋಡು ಪಂಡದಿ ಅನ್ನು ವಿನಂತಿ ಮಂತೊಂದಿಲ್ಲ. ನನ್ನೂರಿ ಮಿತ್ತ ಚಾವಡಿ ಮೇನ್ಕೊಂದು ಪುನಾರು ಈ ಒಂಜಿ ಕ್ರೀಡಾಕೂಟದ ಕಾರ್ಯಕ್ರಮನೇ ಕೊಲ್ಯ ಕುಲಾಲ ಸಂಘದ ಅಂಗಸಂಸ್ಥೆ ನಂಚಿನ ಸೇವಾದಳ ಸೇವಾದಳಕ್ಕೂ ಬೇತೆ ಬೇತೆ ಕಮಿಟಿದಂಚಿನ ವ್ಯವಸ್ಥೆದ ಅಲಜ್ಜಿ ಐಕೋರಿ ನಾಯಕೆ ತಂಡಗು ನಾಯಕೆ ದಳಪತಿ ಎಂಕ್ಲೈಕ್ ನಾಮಕರಣ ದೀತ. ಈ ಸರ್ತಿದ ಸೇವಾದಳದ ದಳಪತಿಯಾದ ಪ್ರವೀಣ್ ಕೊಲ್ಯ ಆರ್ಲ ಈ ಶ್ರೀರಾಮ್ ಫ್ರೆಂಡ್ಸದ ಒಂಜಿ ಸದಸ್ಯರಲ್ಲ ಅಂದು ಆರು ನಮ್ಮೊಟ್ಟಿಗೆಲ್ಲರು. ಇನ್ನಿತ ಈ ಕ್ರೀಡಾಕೂಟದ ಸಂಪೂರ್ಣ ಜವಾಬ್ದಾರಿ ಸೇವಾದಳ ಆಯ್ತಾ ಯಜಮಾಂತಿಗೆ ಪ್ರವೀಣ್ ಕೊಲ್ಯ ಸೇವಾ ದಳಪತಿನ ಅರಲ್ಲ ಈ ಪೊರ್ತುಡು ಈ ಕ್ರೀಡಾಕೂಟಕ್ಕೆ ಮೋಕೇಡು ಎದುಕೊನೊಂದು ಅರೆಗೆ ಕಾರ್ಯದರ್ಶಿ ರಂಜಿತ್ ವಚ್ಚಿಲ್ ತೀರ್ಪನ್ನು ಕೊಡ್ದು ಮೂಕೇಡು ಎದ್ಕೊಂಡು ಏನೊಂದಿಲ್ಲ. ನೇನೂರ್ತಿ ಲೇಸಿಗತ್ತಿಗಡೆ ಬಂದ್ಕೊಂಡು ಪುನಾರು ಶ್ರೀಮತಿ ಹರಿಣಾಕ್ಷಿ ಕೊಲ್ಯ ನಮ್ಮ ಈ ಮಿತ್ತ ಚಾವಡಿದ ಎದುರುಡು ಅರ್ಣ ಇಲ್ಲದ ಕಂಡಿ ಬಾಕಿ ಪೂರ್ವದೋಜುಂಡು ಪಿರದ ಅಲ್ಲ ಪಿರದರಿಗೆ ತೀಯರು ಪಂಡಿ ಕೊಡ್ಲೆ ಆರು ಕೊಲ್ಯ ಕುಲಾಲ ಸಂಘದ ಆಡಳಿತ ಮಂಡಳಿದ ಒತ್ತು ಗುರುಕಾರ್ತಿ ಉಪಾಧ್ಯಕ್ಷರು ಆರ್ಲ ಈ ಒಂಜಿ ಕೊಡ್ತೋಡು ಈ ಕ್ರೀಡಾಕೂಟದ ಉದ್ದೀಪನದ ಸಂದರ್ಭಡು ನಮ್ಮೊಟ್ಟಿಗೆಲ್ಲರು ಅರೆಲ್ಲ ಮುಲ್ಸೇರಿದ ಮಾತನ್ನೆಲ್ಲ ಪರವಾದ ಮೂಕೆಡು ಎದುಕೊಂಡು ಅರೆಗೆ ಶ್ರೀಮತಿ ವನಿತಾ ನಾಗೇಶ್ ಮೇರು ಪುರ್ಪನ್ ಕೊಡದು ಮೂಕೆಡು ಎದುಕೊಂಡು ಬಂದದಕ್ಕೆ ಏನೊಂದಿಲ್ಲ. ಅಂಚನೆ ಮೂಲು ನಂಗೆ ಈ ಒಂದು ಕ್ರೀಡಾಕೂಟಕ್ಕೆ ಸಹಕಾರ ಮನ್ಪುಣಕ್ಲು ಶ್ರೀರಾಮ್ ಫ್ರೆಂಡ್ಸದ ಸದಸ್ಯರ್ನಕ್ಲು ಅಕ್ಲಲ್ಲ ಈ ಒಂದು ಕ್ರೀಡಾಕೂಟಕ್ಕೆ ಮೋಕೆಡು ಎದುಕೊನೊಂದಲ್ಲ ನಿಕ್ಲನ ಸಹಕಾರ ಎಂಗ್ಲ ಕ್ರೀಡಾಕೂಟಕ್ಕೆ ನಿತ್ಯ ನಿರಂತರ ಪಡ ಪನ್ಪಿನ ಒಂದು ಈ ಒಂದು ಕ್ರೀಡಾಕೂಟದ ಪ್ರಚಾರಗೋಸ್ಕರ ಸಹಕಾರ ಕೊರ್ಪಿನಂಚಿನ ಮಾಧ್ಯಮ ಮಿತ್ರರಿಗೆಲ್ಲ ಮೋಕೇಡು ಎದುಕು ಕ್ರೀಡಾಪಟುಗಳೆಲ್ಲ ಈ ಒಂದು ಕಾರ್ಯಕ್ರಮಕ್ಕೂ ಮೂಕಿ ಎದುಕೊಂಡು ಈ ಒಂದು ಸ್ವಾಗತ ಭಾಷಣ ಮುಗಿತೊಂದು ಈ ಕ್ರೀಡಾಕೂಟದ ಉದಿಪನ ದೀಪ ಪ್ರಜ್ವಲ ಮಿತ್ತ ಜಾವಡಿತ್ತನ ಮಾತಾ ಬಿನ್ನೆರ್ನಗ್ಲೇನ ಮಲ್ಲ ಬಿನ್ನೆರ್ನಗ್ಲೇನ ಒಂಜಿ
ನಮ್ಮ ಕುಲಾಲ ಸಂಘ ಕೊಲ್ಯ ಈ ಬಾಗಡ್ ಹೊಸ ಸಂಘದ ಇಮೇಟ್ ಮಾತಾ ಜಾತಿ ಸಂಘಗಳು ಇತರೆ ಸಂಘ ಸಂಸ್ಥೆಗಳಾಗ ಆದುಪ್ಪಡು ಒಂಜಿ ಮಾದರಿ ರೀತಿಲಿ ಬಾರಿ ಹಿರಿಯಕುಲು ಪಾಡ್ ನಡ್ತೊಂಬೈದಿನಂಚಿನ ಸಾದಿಡು ಇತ್ತದ ಹೊಸ ಜನರೇಷನ್ನ ಪೋಂದುಪ್ಪನಂಚಿನ ಈ ಪೊರ್ತುಡು ಕಾಲ ಕಾಲಕ್ಕೂ ಯುವಕಿಯರಿಗೆ ಬೋಡೈನಂಚಿನ ಆಸಕ್ತಿಯನ್ನು ಪೂರೈಸುವಂಚಿನ ವ್ಯವಸ್ಥೆಯನ್ನ ನಮ್ಮ ಜಾತಿ ಸಂಘಗಳು ಮನ್ಪುನ ಅವಶ್ಯಕತೆ ಉಂಟು. ಆ ದಿಶೆಟು ಎಗಡೆ ಜಯಂತನ್ನೇ ಪಂಡ್ಲಕನೆ ಪ್ರತಿ ವರ್ಷಲ ಕ್ರೀಡಾಕೂಟ ಮಲ್ತೊಂದುಂಡು, ಬಾರಿ ಯಶಸ್ವಿಯಾದ ಮಲ್ತೊಂದುಂಡು. ಬಹುಶಃ ಇನ್ನಿತ ಈ ಬರ್ಸದ ಕಾರಣ ಒಂಚೂರು ತೊಂದರೆಗಳ ಆದುಪ್ಪು ಆರಂಭದ ಬರ್ತುಡು ಅಂಡ ಬಯ್ಯಾನಾಗ ಅವನು ಬರ್ತಿ ಯಾವು. ಬಹುಶಃ ಖಂಡಿತವಾದ್ಲ ನಮ್ಮ ಸಮುದಾಯ ಒಂಜಿ ನಿಸ್ವಾರ್ಥತೆ ಒಂಜಿ ಸ್ವಾಭಿಮಾನದ ಬದುಕು ಬದುಕೊಂದು ಪುನಂಚಿನ ಈ ಸಮಾಜೋಡು ನಮ್ಮ ಆ ಶಿಸ್ತುನು ನಮ್ಮ ಹಿರಿಯಕುಲು ನಡೆದು ಬೈದಿನಂಚಿನ ಸಾಧಿನ ಖಂಡಿತವಾದ್ಲ ಪಾಲನೆ ಮಲ್ತಂಡ ನಮ್ಮ ಸಮುದಾಯ ಒಂಜಿ ಯಶಸ್ವಿದ ಆದಿಗೆ ಪೋಯರ ಸಾಧ್ಯತೆ ಉಂಟು. ಆ ದಿಸೆಟ್ ಖಂಡಿತವಾದ್ಲ ಆ ದಿಸೆಟ್ ನಮ್ಮ ಮಾತೆರ್ಲ ಆಲೋಚನೆ ಮಲ್ಪನಟ್ಟು ಒಂಜಿ ಪ್ರಾಮಾಣಿಕವಾಯಿನಂಚಿನ ಒಂಜಿ ನಿಷ್ಠದ ಒಂಜಿ ಪ್ರಾಮಾಣಿಕದ ಒಂಜಿ ಸ್ವಾಭಿಮಾನದ ಬದುಕಿನ ಮುಖಾಂತರ ನಮ್ಮ ಹೂವೇ ಸ್ಥಾನನು ಬಯಸಂದೆ ನಂಕ ಹಿತಾತಿಗೆ ಬರ್ಪುನಂಚಿನ ಪರಿಸ್ಥಿತಿ ನಿರ್ಮಾಣ ಮಲ್ಪುನಂಚಿನ ಒಂಜಿ ಸ್ಥಿತಿ ನಮ್ಮ ಸಮುದಾಯದ ಯುವಕರು ಉಂಟು. ಆ ದಿಸೆಟ್ ಆ ಹಿರಿಯಕುಲು ಪಾಡ್ದಿನಂಚಿನ ಮಾತ ಆ ಸ್ವಾಭಿಮಾನದ ಬದುಕಿನ ಬದುಕುಗ ಆ ಮುಖಾಂತರ ಆ ನಿಷ್ಠೆಯನ್ನು ಪಾಲನೆ ಮಲ್ತದ ಒಂಜಿ ಎಡ್ಡೆ ಸಮಾಜನ ಕಟ್ಟ ನಾವು ಮಾತೆಲ್ಲ ಪ್ರಯತ್ನ ಬನ್ಕ ಬಣ್ಣದು ಆಶಿಸೊಂದು ಇನ್ನಿತ ಕ್ರೀಡಾಕೂಟಡು ಭಾಗವಹಿಸ್ತಾರೆ ಬೊಕ ಈ ಉದ್ಘಾಟನಾ ಕಾರ್ಯಕ್ರಮಡು ಭಾಗವಹಿಸ್ತಾರೆ ಉದ್ಘಾಟನೆ ಮಲ್ಪರ ಅವಕಾಶ ಕೋರ್ನ ಮಾತ ಸಂಘದ ಸಮಿತಿ ಸದಸ್ಯರ ಅಂಚನೆ ನಮ್ಮ ಹಿರಿಯಕ್ಲಿಗೆ ಮಾತ್ರೆಲ್ಲ ವಂದಿಸೋದು ಎನ್ನ ಶುಭಾಶಯ ಕೋರ.
ಪೊರ್ಲ ಗಂಟದ ಮದಿಪುಣು ಕೊರ್ನಂಚಿನ ಮಹಾಬಲ್ ಡಿದೆ ಪೆಲ್ಮರ್ ಮೇರೆಗೆ ಸೊಲ್ಮೆನ ಸಂದಾಯ್ತ ಮಂತಲ್ಲ ಅಂಚೆನೆ ಮಲ್ಲ ಬಿನ್ನೆರ ಮನೆಟ್ ಉಡರಡ್ಡಿ ಜನ ಮಲ್ಲ ಬಿನ್ನೆರು ಮೆನ್ಕೊಂದುಲ್ಲೇರು ಭರತ್ ಮಂಡೋಳಿ ಬಕ್ಕ ವಿಶ್ವತ್ ಕೊಲ್ಯ ಅಕ್ಲು ಉಡಲದ ಮದಿಪುಣು ಸಂದಾದೇರು ಅಕ್ಲೆಗಳ ಸೊಲ್ಮೆನ ಸಂದಾಯ್ತ ಮಂತೊಂದು ಈ ಒಂಜಿ ಕ್ರೀಡಾಕೂಟದ ರೂವಾರಿ ಸಂಯೋಜಕರು ಅನಿಲ್ ದಾಸ್ ಕ್ರೀಡಾಕೂಟದ ಬಗ್ಗೆ రెండు ಪಾತ್ರ ಪಾತ್ರಡು ಎರಡು ವಿನಂತಿ ಮಂತೊಂದು.
ಒಂಚೂರು ಅಡಚಣೆ ಆಡಲ ಉತ್ಸಾಹದ ಇದು ಇನ್ನು ಕ್ರೀಡಾಪಟ್ಟಣಕ್ಕೆ ಪೂರ ಬರಂದುಲ್ಲೆ. ಅಂಡ ಒಂಜಿ ವಿಷಯ ಇನ್ನಿತ ಈ ಒಂಜಿ ಕ್ರೀಡಾಕೂಟ ನಮ್ಮ ಒಂಜಿ ಇಡೀ ನಮ್ಮ 7 ಮಾಗನೆದ 9 ಮಾಗನೆಗಳ ನಮಕ್ ಒಂಜಿ ಸಂದೇಶ ಬೋರ್ಡ್ ಪಂಡ ಕ್ರೀಡೆ ಹಿಡ್ದು ಸಮಾಜದ ಅಭಿವೃದ್ಧಿ ಆಪುಂಡು. ಅವೇಲಕ್ಕ ಕ್ರೀಡಾತ್ಮಕವಾದ ನನಾತ್ ಯುವ ಪೀಳಿಗೆಗೆ ಯುವಕರಿಗೆ ಸ್ಫೂರ್ತಿಯಾದ ನನದ ಕ್ರೀಡಾ ಒಂಜಿ ಅಭಿಮಾನ ಜಾಸ್ತಿ ಆವಡು ಪಂಡ ಸಮಾಜ ಜಾಗೃತಿ ಆದ ಸಮಾಜದ ಮುಖಾಂತರ ಅಕ್ಲೆಗೆ ಅವಕಾಶ ಕೊರು. ಇನ್ನಿತ ಈ ಕ್ರೀಡಾಕೂಟ ಕರಿನ ಎತ್ತೋ ವರ್ಷದಿಂಚ ನಮ್ಮ ಹಿರಿಯ ಪುರ ಆಯೋಜನೆ ಮಂತದ್ದು ಸಮಾಜದತ್ತಿನ ಒಂಜಿ ಪ್ರತಿಭೆಯನ್ನು ಗುರುತಿಸುವ ಕ್ರೀಡಾ ಸ್ಫೂರ್ತಿ ಆದಪ್ಪು ಅಕ್ಲೆಗ್ ದೈಹಿಕವಾದ ಸಾಮರ್ಥ್ಯ ಬರಡು ನಾಡ ಅಕ್ಲೆ ಒಂಜಿ ನನಾತ್ ಎಡ್ಡೆ ಒಂಜಿ ಸಮಾಜದ ಜವಾಬ್ದಾರಿ ಇದು ಒಂಜಿ ಕ್ರೀಡಾ ಸ್ಫೂರ್ತಿ ಅಕ್ಲು ದುಂಬು ಬರ್ರೆ ಅವಕಾಶ ತಿಕ್ಕೊಡು ನಾಡ ಆ ಪ್ರತಿಭೆಗೆ ಅವಕಾಶ ಕೊರಡೊಂದು ನಮ್ಮ ಹಿರಿಯಕ್ಲು ಚಿಂತನೆ ಮಂತಿನ ಅಂಚಿನ ಎತ್ತೋ ವರ್ಷದ ಅಂಚಿನ ಒಂಜಿ ಕಾರ್ಯಕ್ರಮ ಈ ಕ್ರೀಡಾಕೂಟ. ಇತ್ಯಾತೆ ನಮ್ಮ ಸಮಾಜಡ್ ನಮ್ಮ ಪ್ರತಿಯೊಂಜಿ ಕೆಲಸಲ ಸಮಾಜ ಮುಖ್ಯ ಅದು ಮನ್ಪೊಡು ನಾಡ ನಮ್ಮ ಇಡೀ ಜೋಕ್ಲೆ ನನದ ಮುಖ್ಯವಾದ ಆಧಾರ ಸ್ತಂಭವಾದ ಸಮಾಜಕ್ಕೆ ಒಂಜಿ ಜವಾಬ್ದಾರಿ ಕೊರ್ಪುನಂಚಿನ ಆಕಲ ಕೆಲಸ ಓಡಂದ ನಮ್ಮ ಹಿರಿಯಕ್ಲು ಅಕ್ಲಿಗೆ ಒಂಜಿ ಅಡಿಪಾಯವಾದ ಪಾಡೋಡು ಪಂಡದು ನಮ್ಮ ಹಿರಿಯಕ್ಲ ಸಂಕಲ್ಪ. ಅವೇಲಕ್ಕ ಇನಿ ಈ ಒಂಜಿ ಕ್ರೀಡಾಕೂಟನ ಆಯೋಜನೆ ಮನ್ಪುನಾಗ ನಮಕ್ ಇತ್ತಾತೆ ತೋಚ್ಪ ನಮ್ಮ ದಯಪಂಡ ಇತ್ತದ ಈ ಒಂಜಿ ಯುವ ಸಮುದಾಯಡು ಅವ್ರು ಇಲ್ಲೇ ಜೋಕ್ಲೇಡು ಬತ್ರ ಮಲ್ಲಕ್ಲು ಮಾತೇರಲ್ಲ ಅಕ್ಲು ಅಕ್ಲನೆ ಒಂಜಿ ಜವಾಬ್ದಾರಿಡು ಬೇತೆ ಬೇತೆ ವಿಷಯ ಅಕ್ಲು ಆಸಕ್ತಿ ತೋಚ್ಪೋರು. ಆಂಡ ಸಮಾಜದ ಮಿತ್ತು ಪ್ರೀತಿ ಬರ್ತದೆ, ಸಮಾಜದ ಇಂಚಿನ ಕ್ರೀಡಾಕೂಟ ಅದುಪ್ಪು ಇಂಚಿನ ಸಮಾಜದ ಅಭಿವೃದ್ಧಿಗೆ ಆಪುನ ಇಂಚಿನ ಕೆಲಸನ ಸಮಾಜದ ಮೂಲ ಚಿಂತನೆ ಹಿರಿಯಕ್ಲು ಇಂಚ ಮಂತೊಂಡ ವೇಲಕ ಇತ್ತದ ಕಮಿಟಿ ಅದುಪ್ಪು ನನದ ಕಮಿಟಿ ದಾಕ್ಲು ಮನ್ಪುನಾಗ ನಮ್ಮ ಮಾತೆರ್ಲ ಪ್ರಥಮವಾದ ನಮ್ಮ ಇಲ್ಲದಕ್ಲು ಜಾಗೃತಿ ಅದು ನಮ್ಮ ಇಲ್ಲದ ಜೋಕ್ಲು ಐಕ್ ಪಾಲ್ದೆತ್ತ ನೋಡೊಂದು ಪನ್ಪುನ ಇಂಚಿನ ಸಂಕಲ್ಪ ನಮ್ಮ ಹಿರಿಯಕ್ಲು ಇಲ್ಲದಕ್ಲು ಮನ್ಪುಡು ಇಲ್ಲದಕ್ಲು ಮಂತನ ಆ ಜೋಕ್ಲಿಗೆ ಸ್ಫೂರ್ತಿ ದಿಂಜದು ಇಂಚಿನ ಕ್ರೀಡಾಕೂಟ ಆಯೋಜನೆ ಮನ್ಪುನಾಗ ಐಕ್ ಪರಿಪೂರ್ಣವಾದ ಪ್ರತಿಯೊರ್ಲ ಒಂಜಿ ಪಾಲ್ದೆತ್ತನ ಅವಕಾಶ ನಮ್ಮ ಇಲ್ಲದಕ್ಲೆಗ ಅವಕಾಶ ಮಂತ್ ಕೊರಂಡ ಆ ಇಲ್ಲದ ಜೋಕ್ಲು ನಮ್ಮ ಎಲ್ಲದ ಜವಾಬ್ದಾರಿ ಇದು ಅಕ್ಲು ನನಾತ್ ಜೋಕ್ಲೆಗ್ ಸ್ಫೂರ್ತಿ ಆಪೇರು. ಇತ್ಯಾದಿ ನಮ್ಮ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಚಿಂತನೆ ಮನ್ಪುನಾಗ ಸ್ಫೂರ್ತಿಡು ಕ್ರೀಡಾಕೂಟಡು ಎತ್ತೋ ಸಾಧನೆ ಮಂತಿನಕ್ಲ ಸಾಧಕರನ್ನು ತಗೊಂಡಿಲ್ಲ. ಐಟ್ಲ ನಮ್ಮ ಸಮಾಜದಕ್ಲು ನಮ್ಮ ಸಮಾಜದ ಜೋಕುಲ ಅವು ಶೈಕ್ಷಣಿಕ ಆದಪ್ಪು ಕ್ರೀಡಾತ್ಮಕವಾದ ಕ್ರೀಡೆಡಾದಪ್ಪು ಒಂಜಿ ಸಾಧನೆ ಮನ್ಪುಡುಂಡ ಈ ಸಮಾಜಮುಖಿ ಕೆಲಸ ಮನ್ಪುಣಂಚಿನ ಈ ಕೆಲಸದ ಒಟ್ಟಿಗೆ ಈ ಕ್ರೀಡಾ ಸ್ಫೂರ್ತಿದ ಈ ಕ್ರೀಡಾ ಆಯೋಜನೆಲ ಮುಖ್ಯ ಕಾರಣವಾದುಂಡು. ಅಂಚೆಡಾದ್ರ ಈ ಕ್ರೀಡಾ ಯೋಜನೆಗೆ ನನಾತ್ ದುಂಬುದ ಮಟ್ಟಿಗೆ ಈ ಒಂದು ವ್ಯವಸ್ಥೆಯನ್ನು ನಮ್ಮ ಮಲ್ಲ ಮಟ್ಟದ ಕೊನೊಡದಾಂಡ ಐಟ್ ಹೆಚ್ಚಿನ ಪ್ರತಿಸ್ಪರ್ಧಿನಕ್ಲು ಸ್ಪರ್ಧಿನಕ್ಲು ಭಾಗವಹಿಸೋಡಂದಾಂಡ ನಮ್ಮ ಮಾತ್ರೆಗಳ ಹುರುಪುದಿದು ಐಕೊಂಜಿ ಭಾಗವಹಿಸಲಕ ನಮ್ಮ ಪ್ರೇರೇಪಣೆ ಆವಡದಾಂಡ ಐಕ್ ಮಾತೆರ್ಲ ನಮಗೆ ಶಕ್ತಿ ತುಂಬೋಡು. ಅವೇಲಕ ಸಮಾಜ ಇತ್ತಿನಂಚಿನ ಹಿರಿಯಕ್ಲು ಐತ ಜವಾಬ್ದಾರಿ ಇದು ಮಾತೆರ್ಲ ಈ ಒಂದು ಕ್ರೀಡಾ ಯೋಜನೆದ ಬಗ್ಗೆ ಮಹತ್ವವನ್ನು ತೆರಿಪದು ನನಾತ್ ಮಲ್ಲ ಮಟ್ಟದ ಕ್ರೀಡಾ ಆಯೋಜನೆಯನ್ನು ಈ ಒಂಜಿ ಕುಲಾಲ ಸಂಘ ಅದಕ್ಕೂ ನಮ್ಮ 9 ಮಾಗನಿಡ್ಲ ಆಪ್ಲಕ ನಮಕ್ ಮಾತೆರೆಗಳ ದೇವರ ಶಕ್ತಿ ಕೊರಡು. ನನ್ನ ನಮ್ಮೊಂದು ಬೇದಿನಂಚಿನ ವೀರನಾರಾಯಣ ಅದಕ್ಕೂ ನಮ್ಮ ಪರಿವಾರ ದೈವದೇವರು ಪೂರ ಐಕೊಂಜಿ ಎಡ್ಡೆ ಅವಕಾಶ ಕೊಡದು ನಮ್ಮ ಸ್ಫೂರ್ತಿ ನನಾತ್ ಜಾಸ್ತಿ ಅದು ಮಲ್ಲ ಮಟ್ಟದ ಒಂಜಿ ಕ್ರೀಡಾ ಯೋಜನೆ ಅದಕ್ಕೂ ಬೇರೆ ಬೇತೆ ಕೆಲಸ ಈ ಸಮಾಜದ ಮುಖಾಂತರ ಮನ್ಪರೆ ನಮಗೆ ಮಾತ್ರೆಗಳ ಶಕ್ತಿ ಕೊರಡು ಪನೊಂದು ಈ ಎರಡು ಪಾತ್ರ ಅವಕಾಶ ಕೊರನ ಈ ಪುರ್ತುಗು ಪ್ರತಿಯೊಬ್ಬರಿಗಳ ಸಂಘದ ಅಧ್ಯಕ್ಷರಾದ ಪ್ರತಿಯ ಸದಸ್ಯರುಗಳ ಅವೇರಕ ಮಾತ್ರೆಗಳ ಕ್ರೀಡಾಭಿಮಾನಿಗಳ ನನರ ವಂದನೆ ಮತ್ತೊಂದು ಎರಡು ಪಾತ್ರೆಗೆ ವಿರಾಮ ಚಿಕ್ಕಿದೀಪೆ. ಜೈ ಹಿಂದ್, ಜೈ ಕುಲಾಲ್.
ಸೊಲ್ಮೆಲು ಕ್ರೀಡಾ ಸಂಯೋಜಕರು ಶ್ರೀ ಅನಿಲ್ ದಾಸ್ರಿಗೆ. ನನ್ನ ಗುರುಕಾರ್ ಮತ್ತು ಮದಿಪುನ ಕೊರಡು ಎಲ್ಲೆ ಮಟ್ಟದ ದಯಮಂಡ ಬರ್ಸ ಬರೋದುಂಡು ಐನಾಥ ಬೇಗ ಕ್ರೀಡಾಂಗಣದ ಉದೀಪನ ಆಯರಂಡು ಪಂತಗ ಬುಷುರ್ಮನ್ ಬರುಂಡು. ಇತ್ತ ಭಾಸ್ಕರ್ ಗುತ್ತಾರೆ ಅರೆಡ್ದ ರೆಡ್ಡ ಮದಿಪು.
ಕೊಲ್ಯ ಕುಲಾಲ ಸಂಘದ 2024 ಕ್ರೀಡಾ ಉತ್ಸವ ಸುರುತ್ತಾದ ನಮ್ಮ ಸಂಘ ಭಾರತದ ಮಲ್ರಾಯ ಚಾವಡಿ ಪುಟ್ಟದಿಂಚಿ ಆನೀರ್ದಿಂಚ ಮೂರನೇ ಮಟ್ಟ ಮಾತಾ ಅಧ್ಯಕ್ಷರನ್ನಕ್ಲೆಗ್ಲ ಕಮಿಟಿ ಸದಸ್ಯರನ್ನಕ್ಲೆ ಎನ್ನೋದು. ಇನಿ ಅಕುಲು ಮಂತಿನ ಈ ಕಾರ್ಯಕ್ರಮ ಎಂಕ್ಲು ಮುಂದುವರೆಸೊಂದಿಲ್ಲ. ಇನಿ ಕ್ರೀಡಾ ಉತ್ಸವ ದಾಯ ಮನ್ಪುನ ಉದ್ದೇಶ ಬಂಡ ನಮ್ಮ ಜವನಿಯರಿಗೆ ಕ್ರೀಡೆಯ ಪ್ರತಿಭೆ ಇತ್ತಿನಿಂದಾಣ ನಮ್ಮ 14 ಗ್ರಾಮದ ಜವನಿಯರು ಬರ್ತದೆ ಮೂಲ ಕ್ರೀಡೋತ್ಸವ ಮಂತದೆ ಅಕ್ಕನ ಪ್ರತಿಭೆಗೆ ಪ್ರೋತ್ಸಾಹ ಕೊಡ್ದು ಅಕ್ಕಲು ಈ ಸಂಘದ ಮುಖಾಂತರ ಒಂದು ನಿಕಟ ಸಂಪರ್ಕ ಇರ್ತದೆ. ಈ ಸಂಘಗೂ ಇತ್ತೆ ಎಕಡೆ ಜಯಂತಿಯರು ಪಂಡ್ಲೆಕ್ಕನೆ ಇನಿ ಎಂಕುಲು ಮಾತ ಸೇವಾದಳದ ಎಲ್ಲೆಲ್ಲ ಕಾರ್ಯಕ್ರಮ ಇರ್ತದೆ. ಇನಿ ಎಂಕುಲು ಇನಿ ಸಂಘದ ಆಡಳಿತ ಮಂಡಲದ ಅಧ್ಯಕ್ಷರಾದ ಕಾರ್ಯನಿರ್ವಹಿಸ್ತಾರೆ. ನೆಕ್ಕೆ ಕಾರಣ ಬಂಡ ದುಮ್ಮದಕ್ಕಲು ಪಾಡ್ದಿನ ಬುನಾದಿ ಇನಿ ಎಂಕ್ಲೆಗ್ ಅವಕಾಶ ತಿಕ್ಕಣ ಅಂಚನಿಟ್ಟು ಮಾತಾ ಜವನಿಯರು ನಿಕ್ಲ ಕ್ರೀಡಾದ ಪ್ರತಿಭೆಯನ್ನು ತೋಜಾದ ನಿಕಟವಾದ ಈ ನಮ್ಮ ಸಂಘನ ಸಂಪರ್ಕದಿದೆ ನಿಕ್ಲ ಪ್ರತಿಭೆಯನ್ನು 14 ಗ್ರಾಮದ ಅಂಚನೆ ಬೇತೆ ನಮ್ಮ ಸಮಾಜಕ್ಕೆ ತೋಜಾದ ಇನಿ ನಮ್ಮ ಸಮಾಜದ ಮಲ್ಲ ಅತಿಥಿ ಗಣ್ಯರು ನಮ್ಮೊಟ್ಟಿಗೆ ಉಳ್ಳೇರಿ ನಿಕ್ಲ ಪ್ರತಿಭೆಯನ್ನು ಅಕ್ಲು ಗುರುತಿಸದೆ ಅಕಲ ಮುಖಾಂತರ ನಿಕ್ಲೆಗೆ ಒಂಜಿ ಪ್ರೋತ್ಸಾಹ ಕೊರ್ಪುನ ಆ ಸಾದಿ ಈ ಕ್ರೀಡಾ ಉತ್ಸವದ ಉದ್ದೇಶ. ಇನಿ ಕ್ರೀಡಾ ಉತ್ಸವಗಳು ನಮ್ಮ 300 ಗ್ರಾಮದ ಉಪಾಧ್ಯಕ್ಷರಾಯನ ಮಾಬಲ್ ದೆಪ್ಪೆಲ್ಮಾರ್, ಅವೇ ಲೇಖನೆ ಭರತ್ ರಾಜ್ ಮುಂಡೋಲಿ, ಅವೇ ಲೇಖನೆ ವಿಶ್ವನಾಥ್ ಕುಲಾಲ್ ಮುಕ್ಕಲು ಏತು ಒಂಜಿ ಎಲ್ಲೆಲ್ಲಿಯ ಉದ್ಯಮ ಒಂದದ ಏತು ಪುದರ್ ದತ್ತೊಂದಿರು ಅಕ್ಕಲು ನಮ್ಮ ಜವನರ್ನೊಟ್ಟಿಗೆ ಬತ್ತ ಈ ಕ್ರೀಡೋತ್ಸವ ಭಾಗವಹಿಸಿದ ನಿಕ್ಲೆಗಳ ಪರಿಚಯ ಆಪುಂಡು. ಈ ಅತಿಥಿನಗಳ ಪರಿಚಯ ಆದ ನಿಕಟ ಸಂಪರ್ಕವಾದ ಸಂಘ ಬುಲೇರೆ ಶುರುವಾಪುಂಡು. ಅವೇ ಲೇಖನೆ ನಿಕ್ಲೆ ಮಾತಾಡ ಗೊತ್ತಿದ್ದ ಪ್ರಕಾರ ಸಂಘ ಈತ ಆರ್ಥಿಕವಾದ ಬಹಳ ಸಂಕಷ್ಟಡುಂಡು. ಆಂಡ ಕ್ರೀಡೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡು, ವಾರ್ಷಿಕೋತ್ಸವ ಎಂಗುಲು ನಿರಂತರ ಮಣ್ಪೊಡ್ಪಣ ಉದ್ದೇಶಡು ಎಂಗುಲು ಮಂತೊಂದುಲ್ಲ. ಈ ಕ್ರೀಡಾ ಉತ್ಸವಕ್ಕೂ ನಮ್ಮ ಕುಲಾಲ ಸಂಘದ ಕಟ್ಟಡ ಸಮಿತಿಯ ಮಾಜಿ ಅಧ್ಯಕ್ಷರು ಅನಿಲ್ ದಾಸ್ ಅವರ ಮಿಸಸ್ ನಿರಂತರವಾದ ಈ ಕ್ರೀಡಾ ಉತ್ಸವಕ್ಕೂ ದಯಪಂಡ ಇತ್ತೆ ನಮ್ಮ ಕ್ರೀಡಾ ಉತ್ಸವ ಮನ್ಪಡವಾಡು, ಸಾಂಸ್ಕೃತಿಕ ಕಾರ್ಯಕ್ರಮ ಮನ್ಪಡವಾಡು, ವಾರ್ಷಿಕ ಸಂಘ ಬೆಂತಿತ್ತಿನಲ್ಲ ಸಾಲದ ಮೂಲ ಇತ್ತಿನ
ತಾರಾಯಿ ದೇವರನ್ನು ನೆನೆತದೆ ತಾರಾಯಿ ಹಾಕದೆ ಕ್ರೀಡಾಕೂಟಕ್ಕೆ ಚಾಲನೆ ಕೊರ್ಪಣ ಅಂಚನ ಕಜ್ಜ ಗುರುಕಾರ್ಲು ಅಂಜನೆ ಅನಿಲ್ ದಾಸ್ ಸಂಯೋಜಕರು ಅನಿಲ್ ದಾಸರು ದಳಪತಿ.
ಕುಲಾಲ್ ಕೊಲ್ಯ ಮೇರುಲ್ಲೇರ್ ಮೇರೆಲ್ಲ ಹೃತ್ಪೂರ್ವಕವಾದ ಧನ್ಯವಾದ ಕೊರದುಲ್ಲೆ. ಅಂಜನೆ ಕುಲಾಲ ಸಂಘದ ಅಧ್ಯಕ್ಷರೇನ ಭಾಸ್ಕರ್ ಕುತ್ತಾರುಲ್ಲೇರ್ ಮೇರೆಲ್ಲ ಹೃತ್ಪೂರ್ವಕ ಧನ್ಯವಾದ ಕೊರದುಲ್ಲೆ. ಕ್ರೀಡೋತ್ಸವ ನೇಟಿ ಏರೆಗ್ಲ ಬೇಜಾರಾರ್ದ ನಮ್ಮ ಮಾತ ಒಗ್ಗಟ್ಟಿದ ಮಲ್ಪುನ ಕಾರ್ಯಕ್ರಮ ಅದು ಮಾತನ ಸಹಕಾರ ಕೊಡು ಆತಿ. ದೇವಿನಗರದ ಟೀಮ್ ಬೈಜಿಗೆ ದಯಮಂತದ ದೇವಿನಗರದ ಒಂಜಿ ಪುದರ್ ಕೊರಡು. ತುಲೆ 10ರಿಂದ ಕಾಲೇಜ್ ವಿಭಾಗ 100 ಮೀಟರ್ ಓಟ. 10ರಿಂದ ಕಾಲೇಜ್ ವಿಭಾಗ 100 ಮೀಟರ್ ಓಟ ಇತ್ತೆ ರೆಡಿ ಆದ. 100 ಮೀಟರ್ ಓಟ ತಂದು 100 ಮೀಟರ್ ಓಟ 10ರಿಂದ ಕಾಲೇಜ್ ವಿಭಾಗ. ಈ ಬಾರಿ ಜಿಡ್ಡಾ ಜಿಡ್ಡಿ ಹೋರಾಟ ನಡೆದು ಅನಿಲ್ ಸರ್ ಮಗಳು ಉಳ್ಳಾರು, ಅಂಚನೆ ಮೋಹನ್ ದಾಸ್ ಪಿಲ್ಕೂರ್ನ ಮಗಳ ಉಳ್ಳಾರು ಆತ್ಮಿಕ. ಇತ್ತೆ ಅಲ್ಲೇ ಬಿಡ್ತಾರೆ ಬಿಡ್ತಾರೆ. ಆತ್ಮಿಕ ಬೈಕ್ ಬಾರಿ ಸ್ಪೀಡ್. ಸೆಕೆಂಡ್ ಚಾನ್ಸ್ ಉಂಟು, ಅರ್ಧ ಪವನ ಉಂಟು.